ಯಾವುದೇ ಒಂದು ಹಳೆ ಹಳೆ ಗಾಡಿ ಇದ್ರೂ ಆ ಗಾಡಿ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡು ಹೊಸ ವೆಹಿಕಲ್ ಬಜಾಜ್ ಕೊಡ್ತೀವಿ.
ಕ್ಯಾಟ್ರಿಂಗ್ ಮಾಡ್ತೀರಾ, ಸೊ ಲೈಕ್ ತಗೊಂಡು ಹೋಗ್ಬೋದು. ಅಥವಾ ಹೋಟೆಲ್ ಮಾಡ್ತೀರಾ, ಹೋಟೆಲ್ ಮಾಡ್ಬೋದು, ಅದಕ್ಕೂ ಸೆಟಪ್ ಮಾಡ್ಕೋಬಹುದು. ಸೊ ಈ ತರ ಗಾಡಿಗಳಲ್ಲಿ ನೀವು ಬ್ಯಾಕ್ ಸೈಡ್ ಹೋಟೆಲ್ ಸೆಟಪ್ ಬೇಕಾದ್ರೂ ಮಾಡ್ಕೋಬಹುದು. ತರಕಾರಿ ವ್ಯಾಪಾರ ಮಾಡ್ತೀರಾ, ತರಕಾರಿ ವ್ಯಾಪಾರ ಮಾಡ್ಬೋದು. ಮೆಡಿಸಿನ್ ಸಪ್ಲೈ ಮಾಡ್ತೀರಾ, ಮೆಡಿಸಿನ್ ಸಪ್ಲೈ ಮಾಡ್ಬೋದು.
ಟಿ ವಿ ಎಸ್ ಸ್ಟುಡಿಯೋದಲ್ಲಿ ಅದೇ ಥರ ನಿಮ್ಮದು ಬಂದವರು ಸರ್ ನಾವು ವೀಡಿಯೋ ನೋಡ್ಕೊಂಬಂದೆ ಅಂದರು. ವೀಡಿಯೋ ನೋಡ್ಕೊಂಬಂದ್ರೆ ಅವ್ರು ಬಂದವ್ರಿಗೆ ನಾವು ಎರಡು ಸಾವಿರ ಅಂತ ಹೇಳಿದ್ರೆ ನಾವು ಅವ್ರಿಗೆ ಮೂರು ಸಾವಿರ ಡಿಸ್ಕೌಂಟ್ ಕೊಟ್ಟು ಗಾಡಿ ಕೊಡ್ತಾ ಇದೀವಿ.
ಹಲೋ ನಮಸ್ತೆ ಸ್ನೇಹಿತರೆ, ನಾನು ಗಜಾನ್, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೀವೆಲ್ಲ ಕೇಳ್ತಾ ಇದ್ರಿ ನಮಗೆ ಆಟೋಗಳು ಬೇಕು, ಎಲ್ಲಿ ಸಿಗುತ್ತೆ, ಯಾವ ರೀತಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಕೇಳ್ತಾ ಇದ್ರಿ. ನಾನು ಇವತ್ತು ನಿಮಗೆ ಇಲ್ಲಿ ನೋಡ್ಬೋದು, ನಿಮಗೆ ಏನಪ್ಪ ಅಂದರೆ ಬಜಾಜ್ ಕಡೆಯಿಂದ ಕಾರ್ಗೋ ವೆಹಿಕಲ್ನ ತಂದಿದ್ದೀನಿ. ಏನಪ್ಪ ತುಂಬ ಜನ ಕೇಳ್ತಾ ಇದ್ರು, ಪ್ಯಾಸೆಂಜರ್ ಆಟೋಗಳನ್ನ ನೀವು ತೋರಿಸ್ತೀರಾ ನಮಗೆ, ಅದೇ ರೀತಿ ಕಾರ್ಗೋ ವೆಹಿಕಲ್ಗಳನ್ನ ತೋರಿಸಿ ಅಂತ ಹೇಳ್ಬಿಟ್ಟು ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇದರ ಮೈಲೇಜ್ ಎಷ್ಟು ಬರುತ್ತೆ, ಅದೇ ರೀತಿ ಇದ್ರ ಇ ಎಮ್ ಐ ಯಾವ ರೀತಿ ಇರುತ್ತೆ, ಎಲ್ಲ ಸಂಪೂರ್ಣವಾದ ವಿವರನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಸಂಪೂರ್ಣವಾದ ವಿಡಿಯೋ ನೋಡಿ. ಅದೇ ರೀತಿ ನಂಬರ್ ಇರುತ್ತೆ, ಅದೇ ರೀತಿ ಲೊಕೇಶನ್ ಇರುತ್ತೆ, ಬಂದು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇ ಎಮ್ ಐ ಆಪ್ಷನ್ ಇದೆ, ಮಿಸ್ ಮಾಡಬೇಡಿ.
ಬನ್ನಿ ಇವಾಗ Harshitha Priya Motors ನ ಕೆಂಪರಾಜ್ ಅವರು, ಓನರ್ ಆದಂತ ಕೆಂಪರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಸೊ ಈಗ ಇದು ತುಂಬಾ ವರ್ಷಗಳಿಂದ ನೀವು ಸೇಲ್ ಮಾಡ್ತಾ ಇದ್ದೀರಿ ಈ ಗಾಡಿ. ಈಗ ಇದ್ರ ಬಗ್ಗೆ ಬ್ರೀಫ್ ಆಗಿ ಹೇಳ್ಬಿಡಿ ಸರ್ ಕಸ್ಟಮರ್ಗೆ.
ಬಜಾಜ್ ಮ್ಯಾಕ್ಸಿಮೋ ಅಂತ ಸಿ ಎನ್ ಜಿ ವೆಹಿಕಲ್ ಇದು.
ಹಾ okay,
C N G vehicle mileage ಬಂದು ನಿಮಗೆ ಲಾಂಗಲ್ಲಿ ಬಂದು ಐವತ್ತು ಬರುತ್ತೆ, ಲೋಕಲಲ್ಲಿ ನಲ್ವತ್ತು ಬರುತ್ತೆ With load.
with load. Okay,
ಲೋಕಲಲ್ಲಿ ಟ್ಯೂಬ್ಲೆಸ್ ಬರುತ್ತೆ, Tubeless low tyre ಬರುತ್ತೆ.
tubeless tyre. ಹಾಂ
ಪ್ಲಸ್ ಇದರಲ್ಲಿ ಕ್ಯಾಬಿನ್ ಅಂತ ಬಂದರೆ ಡ್ರೈವರು ಡ್ರೈವರ್ ಆರಾಮಾಗಿ ಕೂತ್ಕೊಂಡು ಮಾಮೂಲಿ ಮೊಬೈಲ್ ಚಾರ್ಜಿಂಗು ಹಾಕೋಬೋದು.
ಹಾಂ ಹಾಂ
ಮೊಬೈಲ್ ಚಾರ್ಜಿಂಗು ಇದೆ, ಮೊಬೈಲ್ದು ಪಿನ್ನು ಇದೆ.
ಹಾಂ ಹಾಂ
ಪ್ಲಸ್ ಇದು ಬಂದು ಪೆಟ್ರೋಲು, ಇದು ಬಂದು ಸಿ ಎನ್ ಜಿ ಬರುತ್ತೆ ಸರ್.
ಓಕೆ,
ಇದು ಇದು ಬಂದು B S seven vehicle, B S seven ಬರೋದು vehicle.
ಹಾಂ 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 So driver seat comfortable ಆಗಿದೆ.
ಆರಾಮಾಗಿದೆ ಸರ್, ಇಬ್ರು ಕುತ್ಕೋಬೋದು, ಏನು ತೊಂದರೆ ಇಲ್ಲ.
ಹಾಂ
ಬಂದರೆ ಇಲ್ಲಿ ಟೈರು ಬ್ಯಾಟ್ರಿ ಎಲ್ಲ ಇಲ್ಲಿರುತ್ತೆ ಸರ್.
ಓಕೆ,
ಸರ್ ಇದು ಬಂದು ಸಿಕ್ಸ್ ಫೀಟ್ ಗಾಡಿ, ಇದು ಉದ್ದ six feet.
ಹಾಂ ಹಾಂ Okay,
R T O permission ಇರೋದು ಒಂಬೈನೂರು ಕೆ ಜಿ ಇರೋದು.
ಹಾಂ ಹಾಂ
ಯೋ ಇದು ಬಂದು ಏಳು ಎಂಟುನೂರಿಂದ ಒಂಬೈನೂರವರೆಗೂ ಹಾಕ್ಬೋದು.
ಓಕೆ, ಒಂಬೈನೂರು ಕೆ ಜಿ ಪರ್ಮಿಷನ್ ಇದೆ.
ಹೌದು ಸರ್, ಆರ್ನೂರು ಕೆ ಜಿ ಆರ್ನೂರು ಕೆ ಜಿ permission.
ಅಲ್ಲ, ಆರ್ನೂರು ಕೆ ಜಿನ ಒಂಬೈನೂರು ಕೆ ಜಿ? ಆರ್ನೂರು ಕೆ ಜಿ ಅಂದರೆ ಯಾಕಂದ್ರೆ ಸಿ ಎನ್ ಜಿ ಆಗಿರೋದ್ರಿಂದ ಆರ್ನೂರು ಕೆ ಜಿ.
ಹೌದು, ಆರ್ನೂರು ಕೆ ಜಿ ಪರ್ಮಿಷನ್ ಇದೆ. ಎಂಟುನೂರಿಂದ ಒಂಬೈನೂರವರೆಗೂ ಹಾಕ್ಬೋದು ಸರ್.
ಆಮೇಲೆ ಇದರಲ್ಲಿ ಕೆಲವರು ಕಂಟೈನರ್ ಬೇಕು, ತರಕಾರಿ ವ್ಯಾಪಾರ ಮಾಡಬೇಕು ಅಂತಾರೆ, ಇನ್ನು ಕೆಲವ್ರು ಏನೋ ಹೋಟೆಲ್ ಮಾಡಬೇಕು ಅಂತಾರೆ. ಸೊ ಅಂಥದ್ದೆಲ್ಲ ಮಾಡಿಫೈ ಮಾಡ್ಕೋಬೋದಾ?
ಖಂಡಿತ ಮಾಡ್ಕೊಡ್ತೀನಿ ಸರ್, ಅದು ಮಾಡ್ಕೋಬೋದು.
ಮಾಡ್ಕೋತೀರಾ?
ನಮ್ಮ ಶೋರೂಮಿಂದನೇ ಮಾಡ್ಕೊಂತೀನಿ ಅಂದರೆ ಶೋರೂಮಿಂದ ಮಾಡಿಸ್ಕೊಡ್ತೀವಿ ಸರ್.
ಸೊ ಎಕ್ಸ್ಟ್ರಾ ಸೊ ಅದು ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀರಾ?
ಹೌದೌದು ಸರ್.
ಓಕೆ, ಸೊ ಅದು ಬಿಟ್ಟರೆ ಈಗ ಇಂಜಿನ್ ಎಲ್ಲ ಇಲ್ಲಿ ಬೇರೆ ಬೇರೆ ಸೈಡ್ ಇರುತ್ತಾ?
ಇಂಜಿನ್ ಬಂದು ಇದು ಬಿ ಎಸ್ ಸೆವೆನ್ ಇಂಜಿನ್ ಇದು.
ಹಾಂ ಹಾಂ
ಇಂಜಿನ್ ಎಲ್ಲ ಇಲ್ಲಿದೆ ಸರ್.
So C N G tank
C N G tank ಮುಂದೆ ಇದೆ ಸರ್.
ಹಾಂ, ಸೇಫ್ಟಿಗೆ ಲಾಕ್ ಮಾಡ್ಕೋಬೋದು.
ಸಿ ಎನ್ ಜಿ ಹೌದು ಸರ್, ಸಿ ಎನ್ ಜಿ ಇಲ್ಲಿ ಇರುತ್ತೆ. ಪೆಟ್ರೋಲ್ ಅಂತ ಬಂದರೆ ಈ ಸೈಡ್ ಬರ್ಬೋದು. ಎರಡು
ಸರ್, ಎಷ್ಟು ಎಷ್ಟು ಲೀಟರ್ ಕೆಪಾಸಿಟಿ ಕೆಪಾಸಿಟಿ ಇದೆ ಇದು?
ಎರಡೂವರೆ ಲೀಟ್ರ್ ಇದೆ ಸರ್ ಇದು.
ಎರಡು ಲೀಟರ್ ಹಾಕ್ಸ್ಬೋದು.
ಹೌದು ಸರ್.
ಈಗ ಇನ್ನೊಂದು ಏನಂದ್ರೆ ಸಿ ಎನ್ ಜಿ ಸ್ಟಾರ್ಟ್ ಆಗಬೇಕಾದ್ರೆ ಪೆಟ್ರೋಲ್ ಬೇಕೇ ಬೇಕು ಅಂತಲ್ಲ, ಆ ಥರ ಅಥವಾ ಎಕ್ಸ್ಟ್ರಾ ಅವಶ್ಯಕತೆ ಇಲ್ವಾ?
ಸರ್ ಇದು ಬೆಳಿಗ್ಗೆ ಟೈಮ್ ಇವಾಗ ಫಸ್ಟ್ ಸರ್ವಿಸ್ ಆಗೋವರೆಗೂ ಪೆಟ್ರೋಲಲ್ಲಿ ಒಂದು ಫಸ್ಟ್ ಸರ್ವಿಸ್ ಏಳ್ನೂರಿಂದ ಸಾವಿರ ಕಿಲೋಮೀಟ್ರ್ ಆಗೋವರೆಗೂ ಏಳು ಪೆಟ್ರೋಲಲ್ಲಿ ಬರ್ನಿಂಗ್ ಮಾಡ್ತಾರೆ.
ಪೆಟ್ರೋಲ್ ಸ್ಟಾರ್ಟ್ ಆಗುತ್ತೆ. ಹಾಂ
ಹೌದು, ಪೆಟ್ರೋಲಲ್ಲಿ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ಮೈಲೇಜ್ ಬರುತ್ತೆ, ಒಳ್ಳೆ ಪಿಕಪ್ ಬರುತ್ತೆ, ಸೀಟಿಂಗ್ ಇಂಜಿನ್ ಸೀಟಿಂಗ್ ಆಗುತ್ತೆ ಅಂತ.
ಹಾಂ
ಆಮೇಲೆ ಒಂದು ಸರ್ವಿಸ್ ಆಮೇಲೆ ಗ್ಯಾಸ್ ಸ್ಟಾರ್ಟ್ ಮಾಡ್ಕೋಬೋದು ಸರ್. ಬೆಳಗ್ಗೆ ಟೈಮ್ ಯಾಕಂದರೆ ಗ್ಯಾಸು ಕೋಲ್ಡ್ ಇರುತ್ತೆ, ಅದರಿಂದ ಒಂದು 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 ಕಿಲೋಮೀಟ್ರ್ ಹೋಗೋವರೆಗೂ ಪೆಟ್ರೋಲ್ ಇದು ಮಾಡ್ಕೊಂಡು ಆಮೇಲೆ ರನ್ನಿಂಗ್ ಮಾಡಾದ್ಮೇಲೆ ಗ್ಯಾಸ್ ಹಾಕೋಬೋದು, ಆ ಥರ ಸರ್.
ಓಕೆ, ಬೆಳಿಗ್ಗೆ ಬೆಳಿಗ್ಗೆ ಹಾಂ ಓಕೆ, ಆ ಥರ. ಆಮೇಲೆ ಇನ್ನೊಂದು, ಇದರಲ್ಲಿ ವಾರಂಟಿ ಎಷ್ಟು ದಿನ ಬರುತ್ತೆ?
ಸರ್ ಇದಕ್ಕೆ ಬಂದು ಮೂವತ್ತಾರು ತಿಂಗಳು ವಾರಂಟಿ ಇದೆ ಸರ್.
ಮೂವತ್ತಾರು ತಿಂಗಳು. ಏನು ಇಂಜಿನ್ನು ಮತ್ತು ಬಾಡಿ ಮಾತ್ರ, I means chassis.
ಮೂವತ್ತ ಇಂಜಿನು ಗೇರ್ ಬಾಕ್ಸು ಬಾಡಿ ಇದೆ, ವಾರಂಟಿ ಇದೆ. ಹೌದು ಸರ್.
ಸೊ ಈಗ ಇದ್ರ ಜೊತೆಗೆ ಈಗ ನೀವು ಗಾಡಿ ತಗೊಂಡ್ರೆ ಏನೆಲ್ಲ ಫ್ರೀ ಇರುತ್ತೆ?
ಹ್ಞೂ
ಇವನ್ ಪರ್ಮಿಟ್ ಅದೆಲ್ಲ ಇರುತ್ತಲ್ಲ ಅದೆಲ್ಲ?
ಸರ್ ಇದಕ್ಕೆ ಪರ್ಮನೆಂಟ್ ಏನಿಲ್ಲ, ಆಲ್ ರೌಂಡ್ ಕರ್ನಾಟಕ ಇದು.
ಹಾಂ ಹಾಂ
ಇದಕ್ಕೆ ಏನಂದ್ರೆ ಯಾರನ್ನ ಪೋರ್ಟರ್ ಅಟ್ಯಾಚ್ಮೆಂಟ್ ಮಾಡ್ಕೋಬೇಕಂತ ಇರ್ತಾರೆ, ಬಾಡಿ ಗಾಡಿ ತಗೊಳಕ್ ಬರ್ತಾರೆ, ಬಾಡಿಗೆ ಎಲ್ಲಿ ಸಿಗಲ್ಲ ಅಂತಾರೆ.
ಹಾಂ
ನಮ್ಮ ಕಂಪ್ನಿ ಕಡೆಯಿಂದ ಬಜಾಜ್ ತಗೊಳ್ಳೋರಿಗೆ ಪೋರ್ಟರ್ ಅಟ್ಯಾಚ್ಮೆಂಟ್ ನಾವೇ ಮಾಡಿಸ್ಕೊಡ್ತಾ ಇದೀವಿ, ನಾವೇ ಕೊಡ್ತಾ ಇದ್ದೀವಿ
ಸೊ ಅದು ದುಡಿಯೋ ಮಾರ್ಗನೂ ನೀವೇ ಹೇಳ್ಕೊಡ್ತೀರಾ? ಓ ಸೂಪರ್. ಆಮೇಲೆ ಇದು ಲೋನ್ ಎಲ್ಲ ಹೆಂಗೆ ಸರ್? ಯಾಕಂದ್ರೆ ಎಲ್ಲರೂ ಕ್ಯಾಶ್ ಕೊಟ್ಟು ತೊಗೊಳಕ್ ಆಗಲ್ಲ.
ಸರ್. ಇದರಲ್ಲಿ ಸಿಬಿಲ್ ಚೆನ್ನಾಗಿತ್ತು ಅಂದ್ರೆ ಮೂವತ್ತೈದಿಂದ ನಲ್ವತ್ತು ಸಾವಿರ ಬರುತ್ತೆ ಸರ್ ಡೌನ್ ಪೇಮೆಂಟ್.
ಓ ಮೂವತ್ತೈದರಿಂದ ನಲವತ್ತು ಸಾವಿರದಲ್ಲಿ
ನಾವು ಮೂವತ್ತೈದಿಂದ ನಲ್ವತ್ತು ಸಾವಿರ ಬರುತ್ತೆ. ಇದರಲ್ಲೇ ಡೀಸೆಲ್ ಗಾಡಿನೂ ಇದೆ ಸರ್. ಇದರಲ್ಲೇ ಇದರಲ್ಲೇ ಡೀಸೆಲ್ ಇದೆ, ಅದು ಸಿಕ್ಸ್ ಫೀಟು ಇದು ಸೇಮ್ ಗಾಡಿನೇ.
ಇವ್ರದ್ದೇ ಡೀಸೆಲ್ ಗಾಡಿ ಇದೆ. ಹಾಂ ಹಾಂ
ಅದು ಬಂದು ಗಾಡಿ ಸಿಬಿಲ್ ಎಲ್ಲ ಚೆನ್ನಾಗಿತ್ತು ಅಂದ್ರೆ ಅದು ಐವತ್ತು ಸಾವಿರ ಬರುತ್ತೆ ಡೌನ್ ಪೇಮೆಂಟು. ನಲವತ್ತೈದಿಂದ ಐವತ್ತು ಸಾವಿರ ಬರುತ್ತೆ ಡೌನ್ ಪೇಮೆಂಟು. ಅದು ಬ್ಯಾಂಕ್ ಲೋನ್ ಆಗುತ್ತೆ
ಸರ್. ಇವಾಗ ಏನು ಎಕ್ಸ್ಚೇಂಜ್ ಅಂದ್ರೆ ಹಳೆ ಗಾಡಿ ಕೊಟ್ಟು ತಗೊಳ್ಳೋಂಥದ್ದು ಈ ಥರದ್ದೆಲ್ಲ ಇದೆಯಾ?
ಸರ್. ಖಂಡಿತ ಇದೆ. ಅದು ಯಾವುದೇ ಹಳೆ ವೆಹಿಕಲ್ ಆಗಿರ್ಬೋದು, Piaggio ಆಗಿರ್ಬೋದು, ಬಜಾಜ್ ಆಗಿರ್ಬೋದು, ಯಾವುದೇ ವೆಹಿಕಲ್ಲು ಎಕ್ಸ್ಚೇಂಜ್ ಮಾಡ್ಕೊಂಡು ಹೊಸ ವೆಹಿಕಲ್ ಕೊಡ್ತೀನಿ ಸರ್ ಅದು.
ಓಕೆ, ನಾನು ಈಗ ಈಗ ಬಜಾಜ್ ತೊಗೊಳಕ್ ಬಂದಿದ್ದೀನಿ.
ಹಾಂ ಸರ್,
ಸೊ ಬೇರೆ ಯಾವುದೋ ಗಾಡಿ ಇರುತ್ತೆ ನನ್ನ ಹತ್ರ, ಹೆಸರು ಹೇಳೋದಿಲ್ಲ ನಾನು.
ಹಾಂ ಸರ್, ಹಾಂ ಸರ್.
ಸೊ ಆ ಗಾಡಿ ಕೊಟ್ಟು ಈ ಗಾಡಿ ತೊಗೊಂಡೋಗ್ಬೋದಾ?
ಆ ಗಾಡಿ ಕೊಟ್ಟು ಈ ಗಾಡಿ ತಗೊಂಡೋಗ್ಬೋದು.
ಅದೇ ಕಂಪ್ನಿ ತಗೋಬೇಕು ಅಂತ ಏನಿಲ್ಲ.
ಅದೇ ಕಂಪ್ನಿದೇ ಏನಿಲ್ಲ ಸರ್. ಯಾವುದೇ ಒಂದು ಹಳೆ ಹಳೆ ಗಾಡಿ ಇದ್ರೂ ಆ ಗಾಡಿ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡು ಹೊಸ ವೆಹಿಕಲ್ ಬಜಾಜ್ ಕೊಡ್ತೀವಿ ಸರ್.
ಓಕೆ, ಸೊ ಅದು ಬಿಟ್ಟು ಅಡ್ರೆಸ್ ಒಂದ್ಸಲ ಹೇಳ್ಬಿಡಿ ಸರ್ ನಿಮ್ಮದು.
ಸರ್, ನಮ್ಮದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸಮಾಧಿ ಆಪೋಸಿಟ್ ಇರೋದು, ಹರ್ಷ ಪ್ರಿಯಾ Harshitha Motors ಅಂತ, ಡಾಕ್ಟರ್ ರಾಜ್ಕುಮಾರ್ ಸಮಾಧಿ ಆಪೋಸಿಟಲ್ಲಿ ಇದೆ ಸರ್.
ಓಕೆ, ಸೊ ಅಂದರೆ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನಿಮಗೆ ಕಾಲ್ ಮಾಡ್ಬೋದು.
ಕಾಲ್ ಮಾಡ್ಬೋದು ಸರ್.
ಸರ್, ಈಗ ಇನ್ನೊಂದು ಆ್ಯಕ್ಚುಲಿ ನಾನು ಈಗ ಕುತ್ಕೊಂಡು ಇದು ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೀನಿ.
ಹಾಂ ಸರ್.
ಸೊ ನಮ್ಮ ವೀಕ್ಷಕರು ಕಷ್ಟಪಟ್ಟು ಅವರು ಟೈಮ್ ಸ್ಪೆಂಡ್ ಮಾಡಿ ವಿಡಿಯೋ ನೋಡಿರ್ತಾರೆ, ಅವ್ರಿಗೆ ಗಾಡಿ ಬೇಕಾಗಿರುತ್ತೆ.
ಹಾಂ ಸರ್.
ಸೊ ನಿಮ್ಮ ಹತ್ರ ಬಂದರೆ ಸೊ ಏನಾದ್ರು ಡಿಸ್ಕೌಂಟ್ ಮಾಡ್ಕೊಡ್ತೀರಾ?
ಹಾಂ ಸರ್.
ಲಾಸ್ಟ್ ವಿಡಿಯೋದಲ್ಲಿ ಮಾಡ್ಕೊಟ್ಟಿದ್ದೀರಾ?
ಸರ್, ಲಾಸ್ಟ್ ವಿಡಿಯೋದಲ್ಲಿ ನೀವು ಟಿ ವಿ ಎಸ್ ವಿಡಿಯೋ ಮಾಡಿದ್ರಿ.
ಹಾಂ,
ಟಿ ವಿ ಎಸ್ ವಿಡಿಯೋದಲ್ಲಿ ಅದೇ ಥರ ನಿಮ್ಮದು ಬಂದವರು ಸರ್ ನಾವು ವಿಡಿಯೋ ನೋಡ್ಕೊಂಬಂದೆ ಅಂದರು. ವಿಡಿಯೋ ನೋಡ್ಕೊಂಬಂದ್ರೆ ಅವ್ರು ಬಂದವ್ರಿಗೆ ನಾವು ಎರಡು ಸಾವಿರ ಅಂತ ಹೇಳಿದ್ರೆ ನಾವು ಅವ್ರಿಗೆ ಮೂರು ಸಾವಿರ ಡಿಸ್ಕೌಂಟ್ ಕೊಟ್ಟು ಗಾಡಿ ಕೊಡ್ತಾ ಇದೀವಿ. ವಿಡಿಯೋ ಅಂತ ನೋಡ್ಕೊಂಬಂದವ್ರಿಗೆ ಎರಡು ಸಾವಿರ ಅಂತ ನಾವು ವಿಡಿಯೋದಲ್ಲಿ ಹೇಳಿದ್ದ, ಬಂದವ್ರು ನಾವು ಮೂರು ಸಾವಿರ ರೂಪಾಯಿ ಅಂತ ಡಿಸ್ಕೌಂಟ್ ಮಾಡಿ ಗಾಡಿ ಕೊಡ್ತಾ ಇದ್ದೀವಿ.
ಓಕೆ. ಸ್ನೇಹಿತರೆ ನೋಡಿದ್ರಲ್ಲ, ನೀವು ಬೇರೆ ಎಲ್ಲೇ ಯಾವುದೇ ಶೋರೂಮ್ಗೆ ಹೋದ್ರು ಅಲ್ಲಿ ಗಾಡಿನ ವಿಚಾರಿಸ್ಕೊಂಡು ನೀವು ಬಂದು, ಅಂದ್ರೆ ಮೀನ್ಸ್ ಅದಕ್ಕಿಂತ ರೀಸನಬಲ್ ಪ್ರೈಸ್ ಆಗಿರುತ್ತೆ ಇವ್ರ ಹತ್ರ. ಅದ್ರ ಜೊತೆಗೆ ಪ್ರೈಸ್ನ ಇಲ್ಲಿ ನೆಗೋಷಿಯೇಟ್ ಆಗಿರುತ್ತೆ ಮತ್ತು ಅದನ್ನ ರಿವೀಲ್ ಮಾಡೋದಿಲ್ಲ. ಸೊ ಇಲ್ಲಿ ಬಂದಾಗ ನೀವು ವಿಚಾರಿಸಿ ಫಸ್ಟ್, ನಮ್ದು ವಿಡಿಯೋ ನೋಡದೆ ಏನು ಹೇಳಬೇಡಿ, ಫಸ್ಟ್ ಬಂದು ಪ್ರೈಸ್ ಎಷ್ಟಾಗುತ್ತೆ ಏನ್ ಕತೆ ಅಂತ ಎಲ್ಲ ಕೇಳಿ ಕೇಳಿ ಲಾಸ್ಟ್ಗೆ ನಿಮ್ದು ಫೈನಲ್ ಒಂದು ಪ್ರೈಸ್ ಒಂದು ಕನ್ಕ್ಲೂಷನ್ ಬಂದ ಮೇಲೆ ಸೊ ನಾನು ಈ ತರ ವಿಡಿಯೋ ನೋಡ್ಕೊಂಡ್ ಬಂದೆ ಅಂತ ಹೇಳಿದ್ರು ನಿಮಗೆ ಡಿಸ್ಕೌಂಟ್ ಮಾಡ್ತಾರೆ, ಎರಡರಿಂದ ಮೂರು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡ್ತಾರೆ. ಸೊ ಈ ಬೆನಿಫಿಟ್ನ ನಿಮ್ಮದಾಗಿಸ್ಕೊಳ್ಳಿ, ಯಾಕಂದ್ರೆ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ನಿಮಗೆ ಒಳ್ಳೊಳ್ಳೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಸೊ ನೀವು ಗಾಡಿ ಬೇಕು ಅಂತಂದ್ರೆ ಬಂದು ಗಾಡಿ ಬಗ್ಗೆ ತುಂಬಾ ಕಂಪ್ಲೀಟ್ ಆಗಿ ತಿಳ್ಕೊಂಡು ಈ ಗಾಡಿ ಇಷ್ಟ ಆಯ್ತು ಅಂದ್ರೆ ತಗೋಬಹುದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. Thank you.